ಸೈಕಲ್ ಸಿಕ್ತು ನೋಡಿ. ಇವರು ಕನ್ನಡ ಪ್ರೇಮ ಮಳವಳ್ಳಿಯರಂತೆ. ಅಣ್ಣ, ಏನು ಇಲ್ಲಿ ಸಮ್ಮೇಳನ ನೋಡ್ಕೊಂಡ್ರಾ?
ಸಮ್ಮೇಳನಕ್ಕೆ ಮಳವಳ್ಳಿಯಿಂದ ಹೊರಟಿದ್ದೀನಿ.
ಹೌದಾ? ಏನಣ್ಣ ಈ ಥರ ಎಲ್ಲ ನಿಮ್ಮ ಕನ್ನಡ ಅಭಿಮಾನ?
ಯಾಕೆಂದರೆ ಇರ್ಬೇಕು ಸರ್. ಯಾಕೆಂತಂದರೆ ನಮ್ಮ ಮಂಡ್ಯ ಜಿಲ್ಲೆಗೆ ಬಂದಿರೋದು ನಮ್ಮ ಸುದೈವ ಅಂತ ಹೇಳ್ಬೋದು.
ಹಾಂ.
ಯಾಕೆಂದರೆ ಈಗ 30 ವರ್ಷಗಳ ನಂತರ ನಮ್ಮ ಮಂಡ್ಯ ಜಿಲ್ಲೆಗೆ ಬಂದಿರೋದು ನಮ್ಮೆಲ್ಲರ ಒಂದು ನಮ್ಮ ಕನ್ನಡಿಗರ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು.
ಹಾಂ. ಹ್ಞೂ.
ಏಕೆಂದರೆ ಮತ್ತೆ ಇನ್ನು ಯಾವಾಗ ಬರ್ತದೋ ಗೊತ್ತಿಲ್ಲ.
ಹಾಂ.
ನಾವು ಕನ್ನಡ ಇವತ್ತು ಭಾಷೆಗಳ ಕನ್ನಡ ಭಾಷೆ ಬಗ್ಗೆ ಭಾಳ ಅಭಿಮಾನನ ಮೂಡಿಸ್ಕೋಬೇಕಾಗಿದೆ.
ಹಾಂ.
ಏಕೆಂದರೆ ಈಗ 3 ದಿನಗಳ ಕಾಲ ಒಂದು ನಮ್ಮ ಕನ್ನಡದ ಕವಿಗಳು ಹಲವಾರು ಮಾಹಿತಿಗಳನ್ನು ನಮ್ಮ ಕನ್ನಡಿಗರಿಗೆ ಉಣಬಡಿಸುವ ಒಂದು ರಸದೌತಣವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದಕ್ಕೆ ಬಹಳ ಹೆಮ್ಮೆ ಆಗ್ತಿದೆ. ಯಾಕೆಂತಂದರೆ ನಾವು ಒಂದು ಕನ್ನಡ ನೆಲ, ಜಲ, ಭಾಷೆ, ಪರಿಸರ ಮತ್ತು ಇದ್ರ ಬಗ್ಗೆ ನಾವು ಹೆಚ್ಚು ಒತ್ತು ಕೊಡಲೇಬೇಕು. ಈಗ ನಾನು ಆಲ್ರೆಡಿ ಪರಿಸರದ ಬಗ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದೆ.
ಹಾಂ.
ಈಗ ಸಾಹಿತ್ಯನೂ ಕೂಡ ಇದು ಮಾಡಿದ್ದೀನಿ. ನಾನು ಒಂದು ಕವಿತೆ ಇದು ಕೂಡ ಪುಸ್ತಕನೂ ಕೂಡ ಬಿಡುಗಡೆ ಮಾಡಿದ್ದೀನಿ. ಹಲವಾರು ಕವಿತೆಗಳನ್ನ ಬರಿತಾ ಇರ್ತೀನಿ.
ಹಾಂ.
ನಾನು ಸಾಲುಮರದ ನಾಗರಾಜು, ಮಳವಳ್ಳಿ ಅಂತ.
ಅಣ್ಣ, ನಿಮ್ಮ ಹೆಸರು? ನಾಗರಾಜು ಅಂತ, ಮಳವಳ್ಳಿ ಅಂತನಾ?
ಹ್ಞೂ.
ಹಾಂ, ತುಂಬ ಚೆನ್ನಾಗಿ ಮಾತಾಡಿದ್ರಿ. ಇದೇ ರೀತಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕನ್ನಡ ಅಂದರೆ ಒಂದು ಉನ್ನತ ಸ್ಥಾನದಲ್ಲಿ ಒಂದು ಪ್ರೀತಿ ಗೌರವ ತೋರಿಸೋದು ನಮ್ಮ ಮಂಡ್ಯ ಜಿಲ್ಲೆ. ನಂಬರ್ 1 ಅಂದರೆ ಇಂಡಿಯಾ ಅಂತ ಲೆಕ್ಕ ಇದು
ಮಂಡ್ಯ ಅಂದರೆ ಇಂಡಿಯಾ ಅಂತಲ್ಲಿ. ಯಾಕೆಂದರೆ ಕನ್ನಡ ಭಾಷೆ ಹೆಚ್ಚು ನಾವು ಮಾತಾಡೋದೇ ನಮ್ಮ ಮಂಡ್ಯದಲ್ಲಿ.
ಮಂಡ್ಯ ಜಿಲ್ಲೆ.
ಅದರಲ್ಲೂ ಕೂಡ ನಾನು ಅದನ್ನು ಅದು ನಮ್ಮನ್ನು ಅದನ್ನು ನಾವು ಬೆಳೆಸಿದ್ರೆ ಅದನ್ನು ನಮ್ಮನ್ನು ಬೆಳೆಸುತ್ತೆ ಅದು.
ಹಾಂ.
ಅದರಿಂದ ನಾವು ಕನ್ನಡ ಭಾಷೆಗೆ ಹೆಚ್ಚು ಒತ್ತು ಕೊಟ್ಟು ನಾವು ಈ ಒಂದು ಯಾರ ಇದು ಅಭಿಲಾಷೆ ಇಲ್ಲ ಇದಿಲ್ಲ, ನನ್ನ ಸ್ವಇಚ್ಛೆಯಿಂದ ನಾನು ಕನ್ನಡ ಭಾಷೆಗೆ ಓದ್ತಾ ಇದ್ದೀನಿ.
ಹಾಂ. ಅಣ್ಣ, ನಿಮ್ಮ ನೋಡೋದು ತುಂಬ ಖುಷಿ ಆಗುತ್ತೆ. ನೀವು ಈ ಥರ ಸೈಕಲ್ನ ರೆಡಿ ಮಾಡಿಕೊಂಡು ಈಗ ನಡೀತಿರುವಂಥ ಒಂದು ಸಾಹಿತ್ಯ ಸಮ್ಮೇಳನಕ್ಕೆ ಭಾಗಿಯಾಗ್ತಿದ್ದೀರಿ ಅಣ್ಣ.
ಖಂಡಿತ
ಒಳ್ಳೇದಾಗಲಿ. ನಿಮ್ಮ ಕನ್ನಡ ಪ್ರೀತಿ ಅಭಿಮಾನ ಇದೇ ರೀತಿ ಉಳಿಸ್ಕೊಳ್ಳಿ.
ಎಲ್ಲರೂ ಇದೇ ರೀತಿ ಉಳಿಸ್ಕೊಳ್ಳಿ, ಉಳಿಸಿ ಬೆಳೆಸಿ ಕನ್ನಡ ಭಾಷೆನ ಅನ್ನೋದೇ ನನ್ನ ಒಂದು ಆಸೆ.
ನಿಮ್ಮ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಖಂಡಿತ.
Thank you ಅಣ್ಣ.